ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಪ್ರಾಮಿಸ್ ಮಾಡ್ತಿದ್ದೀನಿ. ಏನಪ್ಪ ಅಂತೀರಾ? ಇಲ್ಲಿ ನೋಡಿ, ಈ ಸೈಡ್ ಆಫ್ the face ನೀವು ನೋಡ್ತಿರೋದು ನಾವು ಕಾಮನ್ ಆಗಿ ಮಾಡುವಂಥ ಮಿಸ್ಟೇಕ್ಗಳು. ಸೊ ಈ ಮೇಕಪ್ ಫುಲ್ ಮಾಸ್ಕ್ ಹಾಕ್ದಂಗಿದೆ, ಆಮೇಲೆ ಫುಲ್ ಹೆವಿ ಆಗಿದೆ. ಬ್ಲಷ್ ಹಾಕಿರೋದು ಸರಿಗಿಲ್ಲ, ಫೌಂಡೇಶನ್ನು ಸರಿಗಿಲ್ಲ, I makeup ಚೆನ್ನಾಗಿಲ್ಲ. ಬಟ್ ಈ ಸೈಡ್ ನೀವೇನು ನೋಡ್ತಿದ್ದೀರಾ, ಎಷ್ಟು ನ್ಯಾಚುರಲ್ ಆಗಿದೆ ಆ್ಯಂಡ್ ಮೇಕಪ್ ಕೂಡ ತುಂಬಾ ಫ್ಲಾಲೆಸ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕೂತಿದೆ. ಸೊ ಈ ರೀತಿ ನೀವು ಹೇಗೆ ಮೇಕಪ್ ಮಾಡ್ಕೋಬೋದು ಫ್ಲಾಲೆಸ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ, ನಿಮ್ಮ ಸ್ಕಿನ್ ಫುಲ್ ನ್ಯಾಚುರಲ್ ಆಗಿ ಗ್ಲೋ ಬರ್ತಿರೋ ಥರ ಹೇಗೆ ನೀವು ಮೇಕಪ್ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋಲಿ ಕಲಿತೀರಾ. ಅದೇ ನನ್ನ ಪ್ರಾಮಿಸ್. ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನಿಮಗೆ ಹಲವಾರು ಡೌಟ್ಸ್ ಕ್ಲಿಯರ್ ಆಗಿರುತ್ತೆ. ನೀವು ಕಾಮನ್ ಸರ್ವೇ ಸಾಮಾನ್ಯವಾಗಿ ಮಾಡುವಂಥ Makeup mistakes ಅಂದರೆ ನನ್ನ ನಾನು ಹೇಳುವಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಹೌದಲ್ಲ ನಾನು ಈ ಥರ ಪ್ರಾಡಕ್ಟ್ಸ್ ಚೂಸ್ ಮಾಡ್ತೀನಿ, ಹೌದಲ್ಲ ನಾನು ಈ ಥರ ಬ್ಲೆಂಡ್ ಮಾಡ್ತಿದ್ದೀನಿ, ಅದಕ್ಕೇ ನನ್ನ ಮೇಕಪ್ ತಪ್ಪಾಗ್ತಿರೋದು ಅಂತ. ಸೊ ಈಗ ಇಲ್ಲಿ ನೋಡಿ, ಈ ಸೈಡ್ ಮೇಕಪ್ ಮಾಡಿರೋ ಸೈಡ್ ಅಂದರೆ ಹೆವಿಯಾಗಿರೋ side, which is the wrong side, ಎಷ್ಟು ಜಾಸ್ತಿ ಪೋರ್ಸ್ ಕಾಣಿಸ್ತಿದೆ, ಎಷ್ಟು ಟೆಕ್ಸ್ಚರ್ ಕಾಣಿಸ್ತಿದೆ, ಎಷ್ಟು ಹೆವಿ ಆಗಿದೆ. ಬಟ್ ಈ ಸೈಡ್ ನೋಡಿ, ಆ ಒಂದು ಗ್ಲೋ ನೋಡಿ, ಆ ನ್ಯಾಚುರಲಾಗಿ ಕಾಣಿಸ್ತಿದೆ ನನ್ನ ಸ್ಕಿನ್. ಕಾಂಟೋರ್ ಹಾಕಿದ್ದೀನಿ, ಬ್ಲಷ್ ಹಾಕಿದ್ದೀನಿ, ಫೌಂಡೇಶನ್, ಕನ್ಸಿಲರ್ ಎಲ್ಲ ಯೂಸ್ ಮಾಡಿದ್ದೀನಿ. ಎಲ್ಲ ಯೂಸ್ ಮಾಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೇಗೆ ಕರೆಕ್ಟಾಗಿ ಮೇಕಪ್ ಅಪ್ಲೈ ಮಾಡೋದು ನೋಡೋಣ. ನಾನು ಈಗ ಫಸ್ಟು ಫುಲ್ ಫೇಸ್ಗೆ ಮಾಯ್ಶ್ಚರೈಸರ್ ಹಾಕ್ಕೊತಿದ್ದೀನಿ. ಸೆಟಾಫಿಲ್ನ ಮಾಯ್ಶ್ಚರೈಸರ್ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಂದು ಹೈಡ್ರೇಟಿಂಗ್ ಮಾಯ್ಶ್ಚರೈಸರ್. ಈಗ ನೋಡಿ, ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗಿ ಬರಬೇಕಂದ್ರೆ, ನಿಮಗೂ ಕೂಡ ಕಂಫರ್ಟಬಲ್ ಆ್ಯಂಡ್ ಲೈಟಾಗಿ ಸ್ಮೂತಾಗಿ ಬ್ಲೆಂಡ್ ಆಗಬೇಕಂದ್ರೆ ನೀವು ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ಯಾವುದೋ ಒಂದು ಯೂಸ್ ಮಾಡೋದಲ್ಲ, ಅದು ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುವಂಥ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ಇನ್ ಕೇಸ್ ನೀವು ಡ್ರೈ ಸ್ಕಿನ್ ಟೈಪ್ ಅವರಾಗಿದ್ದರೆ ಈ ಒಂದು ಫೇಸ್ ಆಯಿಲ್ನ ಯೂಸ್ ಮಾಡ್ಬೋದು. ಡಿಸ್ಕಿಸ್ನ ರೈನ್ಬೋ ಗ್ಲೋ ಆಯಿಲ್ ಅಂತ ಇದರ ಹೆಸರು. ಸೊ ಡ್ರೈ ಸ್ಕಿನ್ ಅವರು, ಕಾಂಬಿನೇಷನ್ ಸ್ಕಿನ್ ಅವರು, ನಾರ್ಮಲ್ ಸ್ಕಿನ್ ಟೈಪ್ ಅವರು ಈ ಒಂದು ಸಿರಮ್ನ ಯೂಸ್ ಮಾಡ್ಬೋದು. ಇದು ಏನು ಮಾಡುತ್ತೆ, ನಿಮಗೆ ಮೇಕಪ್ ಮುಗಿದ ನಂತರ ಹೈಲೈಟರ್ ಆಗೋ ಅಗತ್ಯನೇ ಇರೋದಿಲ್ಲ. Because ಒಂದು ಇನ್ನರ್ ಗ್ಲೋ ನಾವು ಏನಂತೀವಿ, ನ್ಯಾಚುರಲ್ ಆಗಿ ಗ್ಲೋವಿಯಾಗಿ ಕಾಣುತ್ತೆ ನಮ್ಮ ಮೇಕಪ್. ಸೊ ಇಲ್ಲಿ ನನ್ನ ಫೇಸ್ನ ರೈಟ್ ಸೈಡಲ್ಲಿ ನಾನು ಸಾಮಾನ್ಯವಾಗಿ ಮಾಡುವಂಥ Makeup mistakes ಏನೇನು ತೋರಿಸ್ತೀನಿ and on the left side ಕರೆಕ್ಟಾಗಿ ಮೇಕಪ್ ಮಾಡ್ತೀನಿ. ಈಗ ನಿಮ್ಮ ಫೇಸ್ನ ಫುಲ್ ಕ್ಲೋಸಪ್ಪಲ್ಲಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಪೋರ್ಸ್ ಇದೆಯಾ ಇಲ್ವಾ ಅಂತ. ಈ ಚುಕ್ಕೆ ಚುಕ್ಕೆ ಗುಳ್ಳೆಗಳು, ಹಳ್ಳ ಥರ ಏನಾದರೂ ಇದ್ದರೆ ಅದನ್ನು ನಾವು ಸ್ಮೂತ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಪೋರ್ಸ್ನ ಬ್ಲರ್ ಮಾಡಬೇಕಾಗತ್ತೆ. ಈಗ ನಾನು ಮೇಕಪ್ ಕರೆಕ್ಟಾಗಿ ಅಪ್ಲೈ ಮಾಡ್ತಿರುವಂಥ ಸೈಡಲ್ಲಿ ಪ್ರೈಮರ್ ಹಾಕ್ತಿದ್ದೀನಿ, because ನಾನು ಒಂದು ನಿಮಗೊಂದು ಡಿಫ್ರೆನ್ಸ್ ತೋರಿಸ್ಬೇಕು. ತುಂಬ ವೀಡಿಯೋಲ್ಲಿ ಹೇಳಿದ್ದೀನಿ ಪ್ರೈಮರ್ is important. ಇದನ್ನು ಅಪ್ಲೈ ಮಾಡಿದ್ರೆ ನಿಮ್ಮ ಪೋರ್ಸ್ ಎಲ್ಲ ಬ್ಲರ್ ಆಗುತ್ತೆ, ಮೇಕಪ್ ಸ್ಮೂತಾಗಿ ಬ್ಲೆಂಡ್ ಆಗುತ್ತೆ ಅಂತ. But on the wrong side ನಾನು ಪ್ರೈಮರ್ ಹಾಕ್ತಾ ಇಲ್ಲ, ನಿಮ್ಗೆ ಹಾಗೆ ತೋರಿಸಿದ್ದೀನಿ. Because ನಾನು ಇಷ್ಟು ಹೇಳಿ ಕೂಡ ತುಂಬ ಜನ ಪ್ರೈಮರ್ನ ಏನು ಅದನ್ನು ಹಾಕಬೇಕಾ ಏನಕ್ಕೆ ಅಂತ ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ನಾನು ನಿಮಗೆ ಡಿಫ್ರೆನ್ಸ್ ಏನಂತ ಈ ವಿಡಿಯೋಲಿ ತೋರಿಸ್ತೀನಿ ನೋಡಿ. ನಾನು ಪ್ರೈಮರ್ ಹಾಕಿರೋ ಕಡೆ ಪೋರ್ಸ್ ಅಷ್ಟು ಕಾಣಿಸ್ತಿಲ್ಲ. ಈಗ ನಾನು ಪ್ರೈಮರ್ ಹಾಕದೇ ಇರೋ ಕಡೆ ನೀವು ನೋಡ್ಬೋದು, ಆ ಒಂದು ಡಾಟ್ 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 ಕಾಣಿಸ್ತಿದೆ ನಿಮಗೆ. ಸೊ ನನಗಂತೂ ನಿನ್ನ ಕ್ಯಾಮ್ರಾ ಎಷ್ಟು ಕ್ಯಾಚ್ ಮಾಡ್ತಿದೆ ಅನ್ನೋ ಗೊತ್ತಾಗ್ತಿಲ್ಲ, ಬಟ್ ನಾನು ಡೈರೆಕ್ಟಾಗಿ ನೋಡಿದಾಗ ತುಂಬಾ ವಿಸಿಬಲ್ ಡಿಫ್ರೆನ್ಸ್ ಇದೆ. ಸೊ ಈ ಪ್ರೈಮರ್ ಏನು ಮಾಡುತ್ತೆ ಅಂದರೆ ಪೋರ್ಸ್ನ ಟೆಕ್ಸ್ಚರ್ಸ್ನ ಬ್ಲರ್ ಮಾಡೋದ್ರ ಜೊತೆಗೇ ನಮ್ಮ ಸ್ಕಿನ್ ಫುಲ್ ಸ್ಮೂತ್ ಮಾಡುತ್ತೆ. ಈಗ ಕಮಿಂಗ್ ಟು ಫೌಂಡೇಶನ್, ನಾನೀಗ ರಾಂಗ್ ಸೈಡಲ್ಲಿ ಜಾಸ್ತಿ ಫೌಂಡೇಶನ್ ತೊಗೊಂಡಿದ್ದೀನಿ, because ಈ ಮಿಸ್ಟೇಕ್ನ ನಾವು ತುಂಬ ಸರಿ ಮಾಡೇ ಮಾಡ್ತೀವಿ. ನಾನು ಕೂಡ ಅಷ್ಟೇ ಮೇಕಪ್ನ ಕಲಿಯೋದಕ್ಕಿಂತ ಮೊದಲು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ನಲ್ಲ, ಆ ಟೈಮಲ್ಲಿ I used to apply a lot of product which is not at all necessary. So ನಿಮಗೆ ನಾನು ಇವಾಗ ಜಾಸ್ತಿ ಪ್ರಾಡಕ್ಟ್ ಹಾಕಿ ತೋರಿಸ್ತಿದ್ದೀನಿ ನೋಡಿ. This foundation shade, ನೈಕಾನ all day matte foundation shade ಏನಿದೆ ನನ್ನ ಸ್ಕಿನ್ಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತೆ. ಬಟ್ ಸ್ಟಿಲ್ ಜಾಸ್ತಿ ಪ್ರಾಡಕ್ಟ್ ಹಾಕಿರೋದ್ರಿಂದ ಫುಲ್ ಕೇಕಿ ಆಗಿಬಿಟ್ಟಿದೆ ನನ್ನ ಫೇಸ್. ಅಂದರೆ ಎಷ್ಟು ಹೆವಿ ಆಗಿದೆ ನೀವು ನೋಡ್ಬೋದು. ನನಗೆ ಬ್ಲೆಂಡ್ ಮಾಡ್ತಿರುವಾಗ ಹೇಗೆ ಅನ್ನಿಸ್ತಿದೆ ಅಂದರೆ ನಾನು ಫೇಸ್ನ ಪೇಂಟ್ ಮಾಡ್ತಿದ್ದೀನೇನೋ ಅನ್ನೋ ರೀತಿಲಿ ಅನ್ನಿಸ್ತಿದೆ. ಆ ಒಂದು ಶೇಡ್ ನನಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ, ಬಟ್ ಸ್ಟಿಲ್ ಆ ಹೆವಿನೆಸ್ಸಿಂದ ಎಷ್ಟು ಗಾಡಿಯಾಗಿ ಕಾಣಿಸ್ತಿದೆ ನೀವು ನೋಡ್ಬೋದು. So this is not at all good. ನೀವೇನಂತೀರ ನೋಡಿ, ಡಿಫ್ರೆನ್ಸ್ ನೀವೇ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಈ ಇಷ್ಟೊಂದು ಡ್ರಾಸ್ಟಿಕ್ ಡಿಫ್ರೆನ್ಸ್ ಇರಲೇಬಾರ್ದು ಮೇಕಪ್ಪಲ್ಲಿ. ಈಗ ನೀವು ಹೇಗೆ ಕರೆಕ್ಟಾಗಿ ಫೌಂಡೇಶನ್ ಅಪ್ಲೈ ಮಾಡಬೇಕು ನೋಡಿ. ಒಂದೇ ಒಂದು ಪೀ ಸೈಜ್ ಅಮೌಂಟ್ ಅಂತೀವಿ, ಒಂದೇ ಒಂದು tiny drop or proper one drop ಸಾಕು ನಿಮಗೆ. So all over face dot ಮಾಡ್ಕೊಳ್ಳಿ. ಆಲ್ ಓವರ್ ಫೇಸ್ ಅಂದರೆ ಅದು ಹೆವಿಯಾಗಿ ಕೂಡ ಅಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಬ್ಲೆಂಡ್ ಮಾಡಿ ಈ ರೀತಿ. ಸೊ ನಿಮ್ಗೆ ಇನ್ನೂ ಅಗತ್ಯ ಇದ್ದರೆ ಎಕ್ಸ್ಟ್ರಾ ಬೇರೆ ಬೇರೆ ಕಡೆ ಇನ್ನೂ ಹೆಚ್ಚಿನ ಕವರೇಜ್ ಬೇಕಂದರೆ ಹಾಕಿ ಬ್ಲೆಂಡ್ ಮಾಡ್ಬೋದು. ಇಲ್ಲಿ ನಾನು ಮೇಕಪ್ ಬ್ರಷ್ ಯೂಸ್ ಮಾಡ್ತಿದ್ದೀನಿ. ನನ್ನ ಹತ್ರ ಒಂದು ಮೇಕಪ್ ಬ್ರಷ್ ಇದೆ, ಒಂದು ಮೇಕಪ್ ಸ್ಪಂಜ್ ಇದೆ. ಸೊ ಅದಕ್ಕೋಸ್ಕರ ಒಂದು ಕಡೆ ಸ್ಪಂಜ್ ಯೂಸ್ ಮಾಡಿದೆ, ಒಂದು ಕಡೆ ಬ್ರಷ್ ಯೂಸ್ ಮಾಡಿದೆ. ಸೊ ಎರಡರಲ್ಲೂ ನಿಮ್ಗೆ ಆಲ್ಮೋಸ್ಟ್ ಸೇಮ್ ಫಿನಿಶೇ ಸಿಗುತ್ತೆ. You can use whatever you have with you. So ಈಗ ಬ್ಲೆಂಡ್ ಆದಮೇಲೆ ನಾನು ತೋರಿಸ್ತಿದ್ದೀನಿ ನೋಡಿ, ಈ ವ್ಯತ್ಯಾಸ ನೀವು ನೋಡಿ. ಈಗ ನಾನು ಫಸ್ಟ್ ಹಾಕಿದ ಫೌಂಡೇಶನ್ ಕಡೆಗೂ ಈಗ ಹಾಕಿರೋ ಕಡೆಗೂ ನೋಡಿ, ಝೂಮ್ ಮಾಡಿ ತೋರಿಸ್ತಿದ್ದೀನಿ ಆ ಪೋರ್ಸ್ ಟೆಕ್ಸ್ಚರ್ಸ್ ಹೇಗೆ ಕಾಣಿಸುತ್ತೆ ಅಂತ. ಈಗ ಪ್ರೈಮರ್ ಹಾಕಿ ಲೈಟಾಗಿ ಫೌಂಡೇಶನ್ ಹಾಕಿರೋ ಕಡೆ ಎಷ್ಟು ಫ್ಲಾಲೆಸ್ ಆಗಿ ಕೂತಿದೆ ನೀವು ನೋಡ್ಬೋದು. ಪೋರ್ಸ್ ಕೂಡ ಜಾಸ್ತಿ ಕಾಣಿಸ್ತಿಲ್ಲ, ಸ್ವಲ್ಪ ಕಾಣಿಸ್ತೆ, ಬಟ್ ಅಷ್ಟೊಂದು ಜಾಸ್ತಿ ಕಾಣಿಸ್ತಿಲ್ಲ. ಬಟ್ ಈ ಸೈಡ್ ನೋಡಿ, ಆ ಟೆಕ್ಸ್ಚರ್ಸ್ ಹಾಗೆ ಕಾಣಿಸ್ತಿದೆ, ಪೋರ್ಸ್ ಕಾಣಿಸ್ತಿದೆ. ಪೋರ್ಸ್ ಒಳಗಡೆ ಎಲ್ಲ ಹೋಗಿ ಫೌಂಡೇಶನ್ ಕೂತಿದೆ, which is looking very very cakey. ನೋಡಿ, ಇನ್ನೂ ಇಷ್ಟು ಫೌಂಡೇಶನ್ ಮಿಕ್ಕಿದೆ. ಈಗ let's talk about concealer. Concealer ಯಾವಾಗಲೂ ಅಷ್ಟೇ ಪಿಗ್ಮೆಂಟೇಷನ್ನ ಕವರ್ ಮಾಡೋದಕ್ಕೆ, ನಿಮ್ಮ ಸ್ಕಿನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಫೌಂಡೇ ಕನ್ಸಿಲರ್ ಶೇಡ್ನ ತೊಗೋಬೇಕು. ಈಗ ನೋಡಿ, ನನ್ನ ಮೇ ಮೇಬಲಿನ ಫಿಟ್ಮಿಯ ಕನ್ಸಿಲರ್ ಇದು ಇನ್ the shade caramel. ಎಲ್ಲೆಲ್ಲಿ ಕವರೇಜ್ ಬೇಕಿದೆ, under my eye area, around my eyes, you can tell eyelid ಮೇಲೆ, around my eyes, under eye area, ಆಮೇಲೆ ಮೂಗಿನ ಸೈಡಲ್ಲಿ, ಬಾಯಿಯ ಸೈಡಲ್ಲಿ, ಇಲ್ಲಲ್ಲಿ ನನಗೆ ಒಂಚೂರು ಡಾರ್ಕ್ನೆಸ್ ಇದೆ. ಅದನ್ನು ಕನ್ಸೀಲ್ ಮಾಡೋದಕ್ಕೆ ಅಲ್ಲಿ ಆ ಒಂದು ಸ್ಪಾಟಲ್ಲಿ ಮಾತ್ರ ಆ ಸ್ಪಾಟಲ್ಲಿ ಮಾತ್ರ ನನಗೆ ಎಲ್ಲೆಲ್ಲಿ ಬೇಕು ಅಲ್ಲಿ ಮಾತ್ರ ಒಂದು ಡಾಟ್ ಹಾಕ್ಕೊಂಡು ಈ ರೀತಿ ಬ್ಲೆಂಡ್ ಮಾಡ್ತಿದ್ದೀನಿ ಪ್ಯಾಕ್ನ ಕನ್ಸೀಲರ್ ಬ್ರಷ್ನಿಂದ. So just use very little and wherever it is necessary ಅಷ್ಟೇ. ಅನಾವಶ್ಯಕವಾಗಿ ಜಾಸ್ತಿ ಪ್ರಾಡಕ್ಟ್ ಹಾಕಿ ನಾವು ಕಷ್ಟಪಡೋದು ಬೇಡ, ಅದು ಬ್ಲೆಂಡ್ ಮಾಡೋಕ್ಕೆ ಕೂಡ ಕಷ್ಟ and at the same time ಗಾಡಿಯಾಗಿ ಕಾಣುತ್ತೆ, ಮುಖವಾಡ ಹಾಕ್ದಂಗೆ ಕಾಣುತ್ತೆ. ಈಗ ನೋಡಿ, ನಾನು ಈ ಸೈಡಲ್ಲಿ ನನ್ನ ಸ್ಕಿನ್ ಟೋನ್ಕಿನ್ನ lighter shade of concealer use ಮಾಡಿದ್ದೀನಿ. ಇದು ನಾವು ಸಾಮಾನ್ಯವಾಗಿ ಮಾಡುವಂಥ ಮಿಸ್ಟೇಕ್. ಆ್ಯಂಡ್ ರಾಂಗ್ ಶೇಡ್ನ ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡುವಾಗಲೂ ಅಷ್ಟೇ ಜಾಸ್ತಿ ಅಪ್ಲೈ ಮಾಡಿಬಿಡ್ತೀವಿ, which is again not necessary. ತುಂಬ ಜನ ನಾನು ಈ ಥರ ಬ್ರೈಡ್ಸ್ ಕೂಡ ಮಾಡೋದು ನೋಡಿದ್ದೀನಿ ಮದುವೆ ಹೆಣ್ಗಳಿಗೆ, but I don't understand why it is necessary. ಯಾವ ಅಷ್ಟು ಲೈಟ್ ಕನ್ಸೀಲರ್ ಹಾಕಿ ತುಂಬ ಅಂದರೆ ತುಂಬ ಗಾಡಿಯಾಗಿ ಕಾಣುತ್ತೆ. ಅಫ್ಕೋರ್ಸ್ ಫೋಟೋಸಲ್ಲಿ, ವೀಡಿಯೋಸಲ್ಲಿ ಚೆನ್ನಾಗಿ ಕಾಣುತ್ತೆ, ಬಟ್ ನಾವು ಡೈರೆಕ್ಟಾಗಿ ನೋಡಿದಾಗ ಅದು ಎಷ್ಟು ಅನ್ಯಾಚುರಲ್ ಆಗಿ, ಎಷ್ಟು ಕೇಕಿಯಾಗಿ ಕಾಣುತ್ತೆ ಗೊತ್ತಾ? ಡಿಫ್ರೆನ್ಸ್ ಏನು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು, ಎಷ್ಟು ನ್ಯಾಚುರಲ್ ಆಗಿದೆ ಕರೆಕ್ಟ್ ಸೈಡಲ್ಲಿ ಅಂತ. ಈಗ let's talk about eyebrows. ನಾನು ಸ್ವಿಸ್ ಬ್ಯೂಟಿಯ ಮೈಕ್ರೋ ಬ್ರೋ ಪೆನ್ಸಿಲ್ ತೊಗೊಂಡಿದ್ದೀನಿ. ಸೊ ಈಗ ನಾವು ಐಬ್ರೋಸ್ ಅಪ್ಲೈ ಮಾಡುವಾಗ ಸ್ಟಾರ್ಟ್ ಎಲ್ಲಾಗುತ್ತೆ ನೋಡಿ, ಅಂದರೆ starting from inner corner of the eye, ಅಲ್ಲಿಂದ ನಾವು ಮಾರ್ಕಿಂಗ್ ತೊಗೋಬೇಕು. ಸೊ ಇಲ್ಲಿ ನಾವು ಸ್ಟಾರ್ಟ್ ಆಗೋ ಪಾಯಿಂಟಲ್ಲಿ ಏನಿದೆ ಜಾಸ್ತಿ ಹಾಕ್ಬಿಡ್ತೀವಿ ಆ ಒಂದು, ಅಂದರೆ ತುಂಬ ಡಾರ್ಕಾಗಿ ನಾವು ಐಬ್ರೋಸ್ನ ಡ್ರಾ ಮಾಡ್ತೀವಿ. ಅದು ಹೇಗೆ ಅನ್ಸುತ್ತೆ ಅಂದರೆ ಪೇಂಟ್ ಮಾಡಿರೋ ರೀತಿಯಲ್ಲಿ ಕಾಣುತ್ತೆ ಐಬ್ರೋಸ್ ಮೇಲೆ, which does not look natural. ಏನೋ ಯಾವುದೋ ಒಂದು ಬ್ಲ್ಯಾಕ್ ಥಿಕ್ ಪೇಪರ್ನ ಕಟ್ ಮಾಡಿ ಅಂಟಿಸ್ದಂಗಿರುತ್ತೆ, ಲುಕ್ ಸೋ ಅನ್ಯಾಚುರಲ್. ಸೊ ಗ್ಯಾಪ್ಸ್ನ ನಾವೇನೋ ಫಿಲ್ ಮಾಡ್ತೀವಿ, ಬಟ್ ಆ ಒಂದು ಔಟ್ಲೈನ್ ಕೊಡೋವಾಗಲೂ ಅಷ್ಟೇ ಆ ಒಂದು ಥಿಕ್ ಔಟ್ಲೈನ್ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂಥ ನನ್ನ ಒಂದು ಅಭಿಪ್ರಾಯ. ಆಫ್ಕೋರ್ಸ್ ಎಲ್ರಿಗೂ ಅವ್ರವ್ರದ್ದೇ ಒಂದು ಇಷ್ಟ ಇರುತ್ತೆ, ಹೀಗೆ ಅಪ್ಲೈ ಮಾಡಬೇಕು, ಹಾಗೆ ಅಪ್ಲೈ ಮಾಡಬೇಕಂತ. ಬಟ್ ಅಟ್ಲೀಸ್ಟ್ ಆ ಒಂದು ಐಬ್ರೋ ಸ್ಟಾರ್ಟ್ ಆಗುವಂಥ ಏರಿಯಾ ಏನಿದೆ ನೋಡಿ, ನಾನು ಎಂಡ್ ಹೇಳ್ತಾ ಇಲ್ಲ, ಐಬ್ರೋ ಸ್ಟಾರ್ಟ್ ಆಗುವಂಥ ಏರಿಯಾನಲ್ಲಿ ನಾವು ಜಾಸ್ತಿ ಪ್ರಾಡಕ್ಟ್ ಹಾಕೋದೇ ಹೋಗಬಾರ್ದು. ಅಲ್ಲಿನೇ ನಮಗೆ ಒಂದು ಏನಾಗೋದು ಫುಲ್ ಆರ್ಟಿಫಿಷಿಯಲ್ ಆಗಿ ಕಾಣೋದು. ಈಗ ನೋಡಿ, ನಾನು ಕರೆಕ್ಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನನಗೆ ಯಾವ್ಯಾವ ಏರಿಯಾಲ್ಲಿ ಗ್ಯಾಪ್ ಇದೆ ಅಂತ. ಫ್ರಂಟಲ್ಲಿದೆ ಮತ್ತು ಬ್ಯಾಕಲ್ಲಿ ಇದೆ. ಸೊ ಈ ರೀತಿ ವೆರಿ ವೆರಿ ಲೈಟ್ ಹ್ಯಾಂಡೆಡ್ಲಿ, ಮುಟ್ಲೋ ಬೇಡೋ ಅಂತ ಒಂದು ರೀತಿಯಲ್ಲಿ ನಾವು ಹೇಳಬೇಕಂದ್ರೆ ಕರೆಕ್ಟಾಗಿ ಆ ರೀತಿ ಟಚಪ್ ಕೊಡುತ್ತಾ ಗ್ಯಾಪ್ಸ್ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. As you go you go ahead with your spoolie. ಇವಾಗ ಇದರಿಂದನೇ ಸ್ಪೂಲ್ ಇರುತ್ತೆ ಐಬ್ರೋ ಪೆನ್ಸಿಲ್ ಹಿಂದೆನೇ, ಅದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ರೀತಿ ಬ್ಲೆಂಡ್ ಮಾಡಿ. ನೋಡಿ, ನಾನೀಗ ಔಟ್ಲೈನ್ ಕೂಡ ಕೊಡ್ತಿದ್ದೀನಿ, ಗ್ಯಾಪ್ಸ್ ಎಲ್ಲಿದೆ ಅಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡಿಕೊಂಡು ಅಲ್ಲಿ ಒಂಚೂರು ಅಪ್ಲೈ ಮಾಡ್ತೀನಿ. And as I'm applying, I'm also blending. So natural ಆಗಿ ಕಾಣಿಸ್ಬೇಕಂದ್ರೆ ಈ ರೀತಿಯಾದಂಥ ಸ್ಟೆಪ್ಸ್ನ ನೀವು ಫಾಲೋ ಮಾಡ್ಬೋದು. ನೀವು ಎಲ್ಲಿ ಡಾರ್ಕಾಗಿ ಅಪ್ಲೈ ಮಾಡಿದ್ರೂ ಪರವಾಗಿಲ್ಲ, ಬಟ್ ಸ್ಟಾರ್ಟಿಂಗ್ ಏರಿಯಾನಲ್ಲಿ ಮಾತ್ರ ಜಸ್ಟ್ ಮೇಕ್ ಶ್ಯೂರ್ ಅಲ್ಲಿ ನೀವು ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಆವಾಗಲೇ ತುಂಬ ಗಾಡಿಯಾಗಿ ಕಾಣಿಸೋದು. ಸೊ ಈಗ ನಾನು ಬ್ಲೆಂಡ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ ಏನು ಡಿಫ್ರೆನ್ಸ್ ಇದೆ ಅಂತ. One side is looking natural and other side is looking too odd, which means gaudy. ನೀವು ನೋಡ್ಬೋದು ಹೇಗೆ ಡಿಫ್ರೆನ್ಸ್ ಇದೆ ಅಂತ. ಈಗ coming to face powders, Swiss ಬ್ಯೂಟಿಯ face powder use ಮಾಡ್ತಿದ್ದೀನಿ ನಾನು. ಪೌಡರ್ ಹೇಗೆ ಅಪ್ಲೈ ಮಾಡೋದು ನೋಡೋಣ. ಈಗ ನಾನು ಒಂದು ಸೈಡ್ ಹೆವಿಯಾಗಿ ಮೇಕಪ್ ಮಾಡಿದ್ದೀನಲ್ವಾ, ಅಲ್ಲಂತೂ ನನಗೆ ಅಪ್ಲೈ ಮಾಡಿ ಮಾಡೋದಕ್ಕೆ ಹೇಗೆ ಅನ್ನಿಸ್ತಿದೆ ಅಂದರೆ, ಈಗ ಕೇಕ್ ಮೇಲೆ ನಾವು ಡೆಕೋರೇಟ್ ಮಾಡುವಾಗ ಕ್ರೀಮ್ ಮೇ ಮೇಲಿಂದ ಮೇಲೆ ಹಾಕಲ್ವಾ, ಆ ರೀತಿ ಅನ್ನಿಸ್ತಿದೆ. ನನಗೆ ಹಾಗೆ ಫೀಲ್ ಆಗ್ತಿದೆ. ಆಮೇಲೆ ನಾವು ಪೌಡರ್ ಅಪ್ಲೈ ಮಾಡುವಾಗ ನೋಡಿ ಈ ರೀತಿ ಒರೆಸ್ತೀವಿ, which is not at all recommended in makeup. ಯಾಕಂದರೆ ಇದ್ರ ಕೆಳಗಡೆ ಇನ್ನೂ ಪ್ರಾಡಕ್ಟ್ ಕೂತಿರೋದ್ರಿಂದ ನಾವು ಅದನ್ನು ಪುಲ್ ಮಾಡ್ತಿರೋ ಥರ ಆಗುತ್ತೆ. ಸೊ ಹೇಗೆ ಅಪ್ಲೈ ಮಾಡಬೇಕಂದ್ರೆ ಎಷ್ಟು ಬೇಕಷ್ಟು ಪೌಡ್ರನ್ನ ತೊಗೊಳ್ಳಿ, ಎಕ್ಸಸ್ನ ಡ್ಯಾಬ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, just press it into your skin. ಸ್ವಲ್ಪ ಸ್ವಲ್ಪ ಪೌಡರ್ ತೊಗೊಂಡು ಆ ಪೌಡರ್ನ ಡಸ್ಟ್ ಮಾಡಿ just press it into your skin. ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಿಮ್ಮ ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಈಗ ನಾನು ಕೇಕಿಯಾಗಿ ಕಾಣಿಸ್ತಿರೋ ಕಡೆ ನೀವು ನೋಡ್ಬೋದು, ಆ ಚುಕ್ಕೆ ಚುಕ್ಕೆ ಲಿಟ್ರಲಿ ಹಾಗೆ ಕಾಣಿಸ್ತಿದೆ, dot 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 ಕಾಣಿಸ್ತಿದೆ. ಆಮೇಲೆ ಫೈನ್ ಲೈನ್ಸ್ ಎಲ್ಲ ನೀವು ಏನು ನೋಡ್ತೀರಾ ಅದ್ರ ಆ ಲೈನ್ ಲೈನ್ ಥರ ಕಾಣಿಸ್ತಿದೆ. ಅದ್ರೊಳಗಡೆ ಎಲ್ಲ ಹೋಗಿ ಆ ಹೆವಿಯಾಗಿ ಕನ್ಸಿಲರ್ ಮತ್ತು ಪೌಡರ್ ಎಲ್ಲ ಏನು ಹಾಕಿದ್ದೀವಿ ಅದೆಲ್ಲ ಹೋಗಿ ಒಳಗಡೆ ಕೂತಿದೆ. ವೆರಾಸ್ this side ಒಂಚೂರು ಕೂಡ ಕ್ರೀಸಿಂಗ್ ಆಗಿಲ್ಲ, ಪೋರ್ಸ್ ಒಳಗಡೆ ಹೋಗಿ ಒಂಚೂರು ಮೇಕಪ್ ಕೂತಿಲ್ಲ, ತುಂಬಾ ಸಾಫ್ಟ್ ಆ್ಯಂಡ್ ನ್ಯಾಚುರಲ್ ಆಗಿ ಕಾಣಿಸ್ತಿದೆ. ಈಗ ಹೇರ್ ಲೈನ್ಸ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಥರ ಕಾಣಿಸ್ತಿದೆ. ಈ ಸೈಡ್ ನೋಡಿ ಆ ರೀತಿ ಏನು ಕಾಣಿಸ್ತಿಲ್ಲ. ಈಗ let's talk about eye makeup. ನೈಕಾನ double chocolate chip palette ತೊಗೊಂಡಿದ್ದೀನಿ. ನಾವು ಮಾಡುವಂಥ ಫಸ್ಟ್ ಸ್ಟೆಪ್ ಏನಂದರೆ ಜಾಸ್ತಿ ಪ್ರಾಡಕ್ಟ್ ತೊಗೊಳ್ತೀವಿ. ಇಲ್ಲಿ ನಾನು ಡಾರ್ಕ್ ಬ್ರೌನ್ I shadow ತೊಗೊಂಡಿದ್ದೀನಿ. ಆ ಜಾಸ್ತಿ ಪ್ರಾಡಕ್ಟ್ ತೊಗೊಂಡಿದ್ದು ತೊಗೊಂಡಿದ್ದ ಕೂಡಲೇ ನಾವು ಔಟರ್ ಕಾರ್ನರಲ್ಲಿ ಆ ಪ್ರಾಡಕ್ಟ್ ಎಲ್ಲ ಮ್ಯಾಕ್ಸಿಮಮ್ ಹಾಕ್ಬಿಡ್ತೀವಿ. ಆಗ ಏನಾಗುತ್ತೆ, ಅದನ್ನು ನಾವು ಒಳಗಡೆ ತಂದು ಬ್ಲೆಂಡ್ ಕೂಡ ಮಾಡೋಕ್ಕಾಗಲ್ಲ, ಅಂದರೆ towards your inner corner blend ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗೆ ಬ್ಲೆಂಡ್ ಮಾಡ್ತಾ ಮಾಡ್ತಾ ಅದು ಇನ್ನೂ ಜಾಸ್ತಿ ಡಾರ್ಕ್ ಆಗ್ತಾ ಹೋಗುತ್ತೆ ಔಟರ್ ಕಾರ್ನರಲ್ಲಿ. This is called ಏನದು ರಾಂಗ್ ಮೆಥಡ್ ಆಫ್ ಬ್ಲೆಂಡಿಂಗ್, ಅರ್ಥ ಆಯ್ತಾ? ಆಲ್ದೋ ನೀವು ಇವಾಗ ಎಷ್ಟೇ ಬ್ಲೆಂಡ್ ಮಾಡೋಕ್ಕೆ ಟ್ರೈ ಮಾಡಿ ಅದಿನ್ನೂ ಕೆಟ್ಟದಾಗೆ ಕಾಣುತ್ತೆ ಹೊರತು ಆ ಕಲರ್ ಲೈಟ್ ಕೂಡ ಆಗೋದಿಲ್ಲ. ಆಮೇಲೆ ನಿಮ್ಮ ಎಫರ್ಟ್ ಎಲ್ಲ ವೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, it doesn't make any sense as you are blending more and more. ಈಗ ಹೇಗೆ ಅಪ್ಲೈ ಮಾಡಬೇಕಂದ್ರೆ ಫಸ್ಟು ಟ್ರಾನ್ಸಿಷನ್ ಶೇಡ್ ತೊಗೊಳ್ಳಿ. ಆ ಬ್ರೌನ್ ನೀವು ಏನು ಸೆಲೆಕ್ಟ್ ಮಾಡಿದ್ರಿ ಅದಕ್ಕೆ ಲೈಟ್ ಬ್ರೌನ್ ಶೇಡ್ ಇರುತ್ತೆ, ಆರ್ ಎನಿ ಲೈಟ್ ಕಲರ್ ತೊಗೊಂಡು ಒಂದು ಫ್ಲಫಿ I shadow blending ಬ್ರಷ್ನಿಂದ ಎಷ್ಟು ಬೇಕಷ್ಟು ತೊಗೊಂಡು ಈ ರೀತಿ ಡಸ್ಟ್ ಮಾಡ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್, ಕ್ರೀಸ್ ಮೇಲೆ ಅಪ್ಲೈ ಮಾಡಿ. ಸೊ ನೀವು ಇವಾಗ dark brown or dark pink ತೊಗೊಳ್ತೀರಾ ಅಂದರೆ ಅದರ ಒಂದು ಲೈಟ್ ಶೇಡ್ ಏನಿರುತ್ತೆ, it should be very close to your skin tone. ಅದನ್ನು ತೊಗೊಂಡು ಕ್ರೀಸ್ ಮೇಲೆ ಅಪ್ಲೈ ಮಾಡಿ. This is your transition. Transition ಅಂದರೆ ನೆಕ್ಸ್ಟ್ ನೀವು ಹಾಕುವಂಥ dark colour eye shadow blend ಮಾಡೋಕ್ಕೆ ಈ ಒಂದು ಕಲರ್ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೇ ಎಲ್ಲ I makeup ಪ್ಯಾಲೆಟಲ್ಲಿ light colour, skin colour ಇದೆಲ್ಲ ಕೊಡ್ತಾರೆ, which should be used as transition. ಈಗ ಬ್ರೌನ್ ಶೇಡ್ ನಾನು ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ಒಂದು ಟೇಪರ್ಡ್ ಬ್ಲೆಂಡಿಂಗ್ ಬ್ರಷ್ನಿಂದ ತೊಗೊಂಡು ಜಸ್ಟ್ ಲೈಟ್ ಹ್ಯಾಂಡೆಡ್ಲಿ, ಫುಲ್ ಜಾಸ್ತಿ ಔಟರ್ ಕಾರ್ನರ್ ಅಲ್ಲ, ಔಟರ್ ಕಾರ್ನರ್ ಅಲ್ಲಿ ಬ್ಲೆಂಡ್ ಮಾಡಿ, ಔಟರ್ ಕಾರ್ನರಲ್ಲಿ ಫಸ್ಟು ಕಲರ್ ಇಟ್ಟು ಈ ರೀತಿ ನೋಡಿ ಸರ್ಕ್ಯುಲಾರ್ ಮೋಷನ್ಸಲ್ಲಿ ಬ್ಲೆಂಡ್ ಮಾಡ್ತಾ ಮಾಡ್ತಾ ರಿಮೈನಿಂಗ್ ಇನ್ನೇನು ಉಳಿದಿರುತ್ತೆ ಬ್ರಷಲ್ಲಿ ಅದನ್ನು ಇನ್ನರ್ ಕಾರ್ನರ್ ತೊಗೊಂಡೋಗ್ಬೇಕು. So you should blend it very very softly. ಆಮೇಲೆ ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್ ತೊಗೋಬೇಕು. ನೀವು ನೋಡ್ತಿರೋ ಹಾಗೆ ನೋಡಿ, ನಾನು ಪ್ರಾಡಕ್ಟ್ ತೊಗೊಂಡಾಗ ಫಸ್ಟು ಒಂದೇ ಒಂದು ಕಡೆ ಇಡ್ತೀನಿ ಆ ಪ್ರಾಡಕ್ಟ್ನ, ಆಮೇಲೆ ಬ್ಲೆಂಡ್ ಮಾಡ್ತಾ ಮಾಡ್ತಾ ರೌಂಡ್ ರೌಂಡ್ ಆಗಿ, this is called circular motion, ಈ ರೀತಿ ರೌಂಡ್ ರೌಂಡಾಗಿ ಬ್ಲೆಂಡ್ ಮಾಡ್ತಾ ಮಾಡ್ತಾ ನಾನು ಇನ್ನರ್ ಕಾರ್ನರ್ವರೆಗೂ ತೊಗೊಂಡೋಗ್ತೀನಿ. ಆಗ ಏನಾಗುತ್ತೆ, ಆ ಒಂದು ಶೇಪ್ ಕ್ರಿಯೇಟ್ ಆಗುತ್ತೆ ನಮ್ಮ ಐಲಿಡ್ ಮೇಲೆ. ಆ ಒಂದು ಶೇಪ್ ಕ್ರಿಯೇಟ್ ಆಗ ಆದಾಗ ಏನು ಕಾಣುತ್ತೆ, ನಿಮ್ಮ I makeup ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ನಿಮ್ಮ ಕಣ್ಣುಗಳನ್ನ ಕೂಡ ಅದು ಎನ್ಹ್ಯಾನ್ಸ್ ಮಾಡುತ್ತೆ ನಿಮ್ಮ I makeup. So ನೋಡಿ, ಈಗ ಔಟರ್ ಕಾರ್ನರಲ್ಲಿ ಒಂಚೂರು ಸ್ವೈಪ್ ಮಾಡಿ, ಯಾಕಂದರೆ ಆ ಒಂದು ವಿಂಗ್ ಎಫೆಕ್ಟ್ ಕ್ರಿಯೇಟ್ ಆಗುತ್ತೆ. ಈಗ ನೋಡಿ, ನಾನು ಮತ್ತೆ ಇನ್ನೊಂದು ಸ್ವಲ್ಪ ಬ್ಲ್ಯಾಕ್ I shadow ತೊಗೊಂಡಿದ್ದೀನಿ. ಇನ್ನೊಂಚೂರು ಡೆಪ್ತ್ ಕೊಡಬೇಕಂದ್ರೆ ಅಗೇನ್ ಆ ಒಂದು ಡಾರ್ಕ್ ಬ್ರೌನ್ ಏನು ತೊಗೊಂಡ್ರೆ ಅದಕ್ಕಿಂತ ಒಂದು ಸ್ಟೆಪ್ ಬ್ರೌನ್ ಜಾಸ್ತಿ ನಾನಿಲ್ಲಿ ಡೈರೆಕ್ಟಾಗಿ ಬ್ಲ್ಯಾಕೇ ತೊಗೊಂಡಿದ್ದೀನಿ. When you using black it you should be even more careful, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಬ್ಲೆಂಡಿಂಗ್ ಕಷ್ಟ ಆಗುತ್ತೆ. Very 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 light handedly just outer corner first ಪ್ರಾಡಕ್ಟ್ನ ಇಡಿ, ಆಮೇಲೆ ವೆರಿ ವೆರಿ ಲೈಟ್ ಹ್ಯಾಂಡೆಡ್ಲಿ ಈ ರೀತಿ ಬ್ಲೆಂಡ್ ಮಾಡಿ ಸರ್ಕ್ಯುಲರ್ ಮೋಷನ್ಸಲ್ಲಿ. ಸೊ ಹೀಗೆ ನೀವು I makeup ಮಾಡಬೇಕಾಗಿರುವಂಥ ಒಂದು ಕರೆಕ್ಟ್ ವಿಧಾನ ಏನಂದರೆ ಇದೇನೆ. ಸೊ ನೋಡಿ, ಈಗ ತುಂಬ ಸಟಲಾಗಿ ಕೂಡ ಕಾಣಿಸ್ತಿದೆ ನಿಮಗೆ, ಡಾರ್ಕ್ ಕಲರ್ ಕಾಣಿಸ್ತಿದೆ, ಲೈಟ್ ಬ್ರೌನ್ ಕಾಣಿಸ್ತಿದೆ, ಕ್ರೀಸಲ್ಲಿ ಕೂಡ ಬ್ಲೆಂಡಿಂಗ್ ತುಂಬ ಬ್ಯೂಟಿಫುಲ್ ಆಗಿದೆ, ಯಾಕಂದರೆ we have used a transition shade there, everything looks perfect. ಈಗ ನೋಡಿ, ನಾನು ಮತ್ತೆ ಟ್ರಾನ್ಸಿಷನ್ ಶೇಡ್ನ ತೊಗೊಂಡು ಮತ್ತೆ ಇನ್ನೊಂದು ಸಾರಿ ಎಡ್ಜಸ್ನ ಬ್ಲೆಂಡ್ ಮಾಡ್ತಿದ್ದೀನಿ, because ತುಂಬ ನೀಟಾಗಿ ಬ್ಲೆಂಡೆಡ್ ಆಗಿರಲಿ ಅಂತ, ಸಾಫ್ಟಾಗಿ ಕಾಣಿಸ್ಲಿ ಅಂತ. ಆ್ಯಸ್ I am going ನಾನು ಫುಲ್ ಔಟರ್ ಕಾರ್ನರಲ್ಲಿ ಕೂಡ ನಾನು ಬ್ಲೆಂಡ್ ಮಾಡ್ತಿದ್ದೀನಿ, because ಆ ಬ್ಲ್ಯಾಕ್ ನಾವು ಯೂಸ್ ಮಾಡಿರೋದು it should look even more blended and soft, ಅದ್ರ ಅದಕ್ಕೋಸ್ಕರ. ಸೊ ನಾವು I makeup ಮಾಡುವಾಗ ನಾವು ಯಾವ ಕಲರ್ ಚೂಸ್ ಮಾಡ್ತೀವಿ ಅದಕ್ಕೊಂದು ಲೈಟ್ ಕಲರ್ನ ಚೂಸ್ ಮಾಡಿ ಬ್ಲೆಂಡಿಂಗೋಸ್ಕರ ಯೂಸ್ ಮಾಡೋದು it becomes important. ಈಗ ಈ ಸೈಡಲ್ಲಿ ನೋಡಿ, ನಾನು ಎಷ್ಟು ಬ್ಲೆಂಡ್ ಮಾಡೋಕ್ಕೆ ಟ್ರೈ ಮಾಡಿದ್ರು it is not happening, ಯಾಕಂದರೆ ನಾನು ಜಾಸ್ತಿ ಪ್ರಾಡಕ್ಟ್ ತೊಗೊಂಡಿರೋದ್ರಿಂದ ಆ್ಯಂಡ್ ಒಂದೇ ಸರಿ ಜಾಸ್ತಿ ಔಟರ್ ಕಾರ್ನರಲ್ಲಿ ಇಟ್ಟಿರೋದ್ರಿಂದ. ಸೊ ಈಗ ಲೈಟ್ ಒಂದು ಶಿಮರ್ ಶೇಡ್ ತೊಗೊಂಡು ನಾನು ಜಸ್ಟ್ ಸೆಂಟರ್ ಆಫ್ the ಐಯಲ್ಲಿ ಈ ರೀತಿ ಇಡ್ತಾ ಇದ್ದೀನಿ ನನ್ನ ಬೆರಳಿಂದಾನೆ. ಸೊ ನಿಮ್ಗೆ ಇದಕ್ಕೆ ಎಕ್ಸ್ಟ್ರಾ ಟೂಲ್ ಏನು ಬೇಕಾಗೋದಿಲ್ಲ, ಶಿಮರ್ ಶೇಡ್ ಅಪ್ಲೈ ಮಾಡೋದಕ್ಕೆ ನಿಮ್ಮ ಬೆರಳುಗಳೇ ಸಾಕು. ಸೆಂಟರ್ ಆಫ್ the eyelid ಇಟ್ಟಾಗ ಒಂದು I makeup ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಟಾಕಿಂಗ್ ಅಬೌಟ್ ಐಲೈನರ್, ಜ ದೊಡ್ಡ ವಿಂಗ್ ಹಾಕ್ಬಿಡ್ತೀವಿ ನೋಡಿ, ರಾಂಗ್ ಸೈಡಲ್ಲಿ ನಾನು ತೋರಿಸ್ತೀನಿ. ಆ ದೊಡ್ಡ ವಿಂಗ್ ಹಾಕಿದಾಗ ಆ ಒಂದು eye makeup, I mean eyeliner ಹಾಕ್ತಾ ಹಾಕ್ತಾ ಲೈನ್ ಕೂಡ ದಪ್ಪ ಆಗುತ್ತೆ.
ಒಬ್ರೊಬ್ರಿಗೆ ಈ ಒಂದು ಥಿಕ್ ವಿಂಗ್ ಇಷ್ಟ ಆಗುತ್ತೆ, ಬಟ್ ಅವ್ರಿಗೆ ಓಕೆ, ದೊಡ್ಡ ಕಣ್ಣಿರುತ್ತೆ ನೋಡಿ, ದಪ್ಪ ಕಣ್ಣು ಅಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ನೀವು ಹೇಗೆ ಕರೆಕ್ಟಾಗಿ ನ್ಯಾಚುರಲ್ ಆಗಿ ಕಾಣಿಸೋ ರೀತಿಯಲ್ಲಿ ಹೇಗೆ ಮಾಡೋದಂದರೆ, ಪುಟಾಣಿ ವಿಂಗ್ ತೊಗೊಳ್ಳಿ ಲೈಟ್ ಹ್ಯಾಂಡೆಡ್ಲಿ. ಕಷ್ಟ ಆಗುತ್ತಂದರೆ just pull your eyelid and draw, it becomes more easy. ನಿಮಗೆ ಕಷ್ಟ ಆಗುತ್ತೆ, ಕೈ ನಡ್ಗುತ್ತೆ ಅಂದರೆ ಒಂದು ಟೇಬಲ್ ಮೇಲೆ ಕೈನ ಇಟ್ಕೊಂಡು, ಅಂದರೆ ಎಲ್ಬೋನ ಪ್ಲೇಸ್ ಮಾಡಿ ಹಾಕಿದಾಗ ಇನ್ನೂ ಒಂದು ಒಳ್ಳೆ ಗ್ರಿಪ್ ಸಿಗುತ್ತೆ ನಿಮಗೆ. ಆ ಪುಟಾಣಿ ವಿಂಗ್ನ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ, very very light handedly and ಪುಟಾಣಿ ಸ್ಟ್ರೋಕ್ಸ್ನಿಂದ ಕನೆಕ್ಟ್ ಮಾಡಿ. ಈಗ ನೋಡಿ, ನಾನು ದೊಡ್ಡದಾಗಿ ಹಾಕಿರೋದ್ರಿಂದ ವಿಂಗು ನಾನು I eyeliner ಇನ್ನೂ ದಪ್ಪ ಹಾಕ್ತಾನೆ ಹೋಗುತ್ತೆ ಮತ್ತು ಸ್ಯಾಟಿಸ್ಫೈ ಕೂಡ ಆಗೋದಿಲ್ಲ. ಈ ಸೈಡ್ ದೊಡ್ಡದಾಗುತ್ತೆ ಅಂತ ಈ ಸೈಡ್ ದೊಡ್ಡದು ಮಾಡೋಕೆ ಹೋಗ್ತೀವಿ, ಮತ್ತು ಇದು ಉದ್ದ ಆಯ್ತಂತ ಮತ್ತು ಈ ವಿಂಗ್ ಉದ್ದ ಮಾಡೋಕೆ ಹೋಗ್ತೀವಿ ಆ್ಯಂಡ್ ಅಲ್ಟಿಮೇಟ್ಲಿ I ಮೇಕಪ್ನ ಕೆಡಿಸ್ಬಿಡ್ತೀವಿ. So always use very very light hand, I mean ತುಂಬ ಲೈಟ್ ಹ್ಯಾಂಡೆಡ್ಲಿ ನೀವು ಮೇಕಪ್ನ ಅಪ್ಲೈ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ಸ್ಟ್ರೋಕ್ಸಲ್ಲಿ ಹೋಗಿ. ಈಗ ಕಾಜಲ್ನ ನಾವು ವಾಟರ್ ಲೈನ್ನ ಬಿಟ್ಟು ಕೆಳಗಡೆ ಸ್ಕಿನ್ನು ಕೂಡ ನಾವು ಡಾರ್ಕಾಗಿ ಅಪ್ಲೈ ಮಾಡ್ತೀವಿ, which is not recommended. ಇದ್ರ ಮೇಲೆ ನಾವು ಮತ್ತೆ ಬ್ಲೆಂಡ್ ಮಾಡೋಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಫುಲ್ ನಮಗೆ ಡಾರ್ಕ್ ಸರ್ಕಲ್ಸ್ ಇರೋ ಥರ ಮತ್ತು ಫುಲ್ ಗಾಡಿಯಾಗಿ ಸ್ಮಡ್ಜ್ ಆಗೋ ರೀತಿಯಲ್ಲಿ ಕಾಣುತ್ತೆ. ಈಗ ನಾವು ಕರೆಕ್ಟಾಗಿ ಹೇಗೆ ಅಪ್ಲೈ ಮಾಡಬೇಕಂದ್ರೆ ಜಸ್ಟ್ ನೀವು ವಾಟರ್ ಲೈನಲ್ಲಿ ಹಾಕ್ಕೊಳ್ಳಿ, ಸ್ಕಿನ್ ಮೇಲೆ ಹಾಕೋ ಅಗತ್ಯ ಇಲ್ಲ. ಒಂದು ಪುಟಾಣಿ ಬ್ರಷ್ ತೊಗೊಳ್ಳಿ, ಆರ್ ನಾನು ಯೂಸ್ ಮಾಡಿದಂಥ ಫೇಸಸ್ ಕಾಜಲಲ್ಲಿ ಇದರಿಂದನೇ ಒಂದು ಸ್ಪಂಜ್ ಥರ ಒಂದು ಕೊಟ್ಟಿದ್ದಾರೆ, which is use for blending. Water line ಮೇಲೆ ಹಾಕ್ದ ಆ ಒಂದು ಪಿಗ್ಮೆಂಟ್ ಇನ್ನೂ ಇರುತ್ತೆ, ಅದು ನಮ್ಗೆ ಗೊತ್ತಾಗೋದಿಲ್ಲ ಸ್ಕಿನ್ ಮೇಲೆ. ಎಷ್ಟಿರುತ್ತೋ ಅಷ್ಟನ್ನು ನೀವು ತಗೊಂಡು ಕೆಳಗಡೆ ಸ್ಮಜ್ ಮಾಡಿ. It looks soft and nice. ಈಗ ಮಸ್ಕರ ಹೇಗೆ ಹಾಕೋದಂದರೆ, ಜಸ್ಟ್ ನಾವು ಏನು ಮಾಡ್ತೀವಿ ಅಂದರೆ ಈ ರೀತಿ ಹೇರ್ ಮೇಲೆ ಮಾತ್ರ ಹಾಕ್ತೀವಿ. ಆಮೇಲೆ ನಾವು ಯೋಚನೆ ಮಾಡ್ತೀವಿ ಏನಕ್ಕೆ ಲಿಫ್ಟ್ ಇಲ್ಲ, ಏನಕ್ಕೆ ವಾಲ್ಯೂಮ್ ಇಲ್ಲ, ಏನೂ ಚೇಂಜಸ್ಸೇ ಕಾಣಿಸ್ತಿಲ್ಲ ಅಂತ. ಏನಕ್ಕಂದರೆ ನೀವು ಜಸ್ಟ್ ಕೂದಲ ಮೇಲೆ ಪಾಲಿಷ್ ಮಾಡ್ತಿದ್ದೀರಾ ಅಷ್ಟೇ. ಹಾಗಲ್ಲ ಮಸ್ಕರ ಹಾಕೋದು. ಹೀಗೆ ಹಾಕ್ ಹೀಗೆ ಹಾಕಿದ್ರೆ ಏನೂ ಡಿಫ್ರೆನ್ಸ್ ಕಾಣೋದಿಲ್ಲ. ಕರೆಕ್ಟಾಗಿ ಹೇಗೆ ಮಸ್ಕರ ಹಾಕೋದು ನೋಡಿ. ನಾನು ಯಾವತ್ತೂ ಜಾಸ್ತಿ ಐಲ್ಯಾಶ್ ಕರ್ಲರ್ ಹಾಕ್ತೀನಿ, ಬಟ್ ಇವತ್ತು ಐಲ್ಯಾಶ್ ಕರ್ಲರ್ ಯೂಸ್ ಮಾಡ್ದಿರೋ ಹಾಗೆ ನಿಮಗೆ ತೋರಿಸಿದೆ ನೋಡಿ. ನೀವು ಎಡ್ಜ್ನ ಅಂದ್ರೆ, I mean not edge, I ಒಂದು ಐಲ್ಯಾಶ್ನ ಒಂದು ರೂಟ್ ಏನಿದೆ ಆ ಸ್ಕಿನ್ನನ್ನು ಟಚ್ ಮಾಡ್ತಾ ವಿಗಲ್ ಮಾಡ್ತಾ ವಿಗಲ್ ಮಾಡ್ತಾ ನೀವು ಈ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ಆ ಒಂದು ವಿಗ್ಲ್ ಏನು ಮಾಡ್ತೀರಾ, ಶೇಕ್ ಏನು ಮಾಡ್ತೀರಾ ರೂಟಲ್ಲಿ, ಆವಾಗ ನಿಮ್ಮ ಐಲ್ಯಾಶ್ ಲೆಂತ್ ಬರುತ್ತೆ ಮತ್ತು ಲಿಫ್ಟ್ ಆಗುತ್ತೆ, ಅಂದರೆ ಮೇಲಕ್ಕೆ ಹೋಗುತ್ತೆ. ಲುಕ್ಸ್ ವೆರಿ ಫ್ಲ್ಯಾಟ್ರಿಂಗ್ ಆಲ್ಸೋ. ಆ ರೀತಿ ನೀವು ಮಸ್ಕರ ಹಾಕಿದಾಗ ಯಾವುದೇ ಒಂದು ಮಸ್ಕರ ಆಗಿದ್ರೂ ಈ ರೀತಿ ಅಪ್ಲೈ ಮಾಡಿ ಲೆಂತ್ ಬರುತ್ತೆ, ವಾಲ್ಯೂಮ್ ಬರುತ್ತೆ. ಲೋವರ್ ಲ್ಯಾಶ್ ಲೈನಲ್ಲೂ ಅಷ್ಟೇ ಕೂಡ ನೋಡಿ, ಆ ಒಂದು ರೂಟನ್ನ ಸ್ಕಿನ್ನ ಟಚ್ ಮಾಡ್ತಾ ವಿಗಲ್ ಮಾಡ್ತಾ ಅಪ್ಲೈ ಮಾಡಿ.
ಈಗ ಬ್ಲಷ್, ಕಲಬಾರ್ನ ಚೀಕ್ ಇಲ್ಯೂಷನ್ ಬ್ಲಷ್ ತೊಗೊಂಡಿದ್ದೀನಿ. ಮಿಸ್ಟೇಕ್ ನಂಬರ್ ಒನ್ ಬ್ಲಷಲ್ಲಿ ನಾವು ಮಾಡೋದೇನೆಂದರೆ, ಫುಲ್ ನಾವು ಚೀಕ್ಸ್ ಮೇಲೆ ಅಪ್ಲೈ ಮಾಡಿಬಿಡ್ತೀವಿ. ಅಂದರೆ ಸೈಡ್ ಆಫ್ your nose ಅಲ್ಲಿ ಜಾಸ್ತಿ ಅಪ್ಲೈ ಮಾಡ್ತೀವಿ, ಆಮೇಲೆ ಬ್ಲೆಂಡ್ ಮಾಡ್ತೀವಿ. ಈಗ ಮಾಡಿದಾಗ ಫೇಸ್ ಫುಲ್ ಡ್ರೂಪಿಯಾಗಿ ಕಾಣುತ್ತೆ, ಏನೋ ಒಂಚೂರು ಶೇಪೇ ಇರೋದಿಲ್ಲ ಫೇಸಲ್ಲಿ. ಹೇಗೆ ನಾವು ಅಪ್ಲೈ ಮಾಡಬೇಕಂದ್ರೆ ನೋಡಿ, ಈ ರೀತಿ ಚೀಕ್ಸ್ ಮೇಲೆ ಅಪ್ಲೈ ಮಾಡೋದಿಲ್ಲ, ಇನ್ನೊಂಚೂರು ಮೇಲೆ ಚೀಕ್ ಬೋನ್ ಏನಂತೀವಿ, ಇಲ್ಲಿಂದ ನಾವು ಐಬ್ರೋ ತುದಿವರೆಗೂ ತೊಗೊಂಡೋಗ್ಬೇಕು. And you have to just dab the product. Round fluffy ಬ್ಲ ಬ್ರಷ್ನ ತೊಗೊಳ್ಳಿ, ಇಲ್ಲ ಬ್ಯೂಟಿ ಬ್ಲೆಂಡರ್ ಇರುತ್ತಲ್ಲ, ಆ ಒಂದು ಕೆಳಗಡೆ ರೌಂಡ್ ಪಾರ್ಟ್ ಏನಿರುತ್ತೆ ಅದನ್ನು ಕೂಡ ನೀವು ಬ್ಲಷ್ ಅಪ್ಲೈ ಮಾಡೋಕ್ಕೆ ಯೂಸ್ ಮಾಡ್ಬೋದು. ವೆರಿ ವೆರಿ ಲೈಟ್ ಹ್ಯಾಂಡೆಡ್ಲಿ ನಾವು ಚೀಕ್ ಬೋನ್ ಮೇಲೆ ಅಪ್ಲೈ ಮಾಡ್ತಾ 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 ನಾವು ಐಬ್ರೋ ಟಿಪ್ವರೆಗೂ ತೊಗೊಂಡೋಗ್ಬೇಕು. ಇನ್ನು ಉಳಿದಿರುವಂಥ ಪಿಗ್ಮೆಂಟ್ ಏನಿರುತ್ತೆ ಬ್ಲಷಲ್ಲಿ, ಅದನ್ನು ನೀವು ಜಸ್ಟ್ ಸೆಂಟರಲ್ಲಿ, ಅಂದರೆ ಆ್ಯಪಲ್ಸ್ ಆಫ್ ಚೀಕ್ ಏನಂತೀವಿ, ಅಲ್ಲಿ ಜಸ್ಟ್ ಲೈಟಾಗಿ ಡ್ಯಾಬ್ ಮಾಡ್ಬೋದು. ಬಟ್ ನೀವು ತುಂಬ ಸೆಂಟರಲ್ಲಿ, ಅಂದರೆ ಫುಲ್ ಚೀಕ್ ಮೇಲೆ ಅಪ್ಲೈ ಮಾಡಿಬಿಟ್ರೆ, ಆ ಛೋಟಾ ಭೀಮ್ ಕ್ಯಾರೆಕ್ಟ್ರಲ್ಲಿ ಒಂದು ಬರ್ತಿತ್ತಲ್ವ ಚುಟ್ಕಿ ಅಂತ, ಆ ರೀತಿ ಕಾರ್ಟೂನ್ ಥರ ಆಗ್ಬಿಡುತ್ತೆ. ಹಾಗಲ್ಲ, ನಾವು ಒಂದು ಫೇಸ್ ಮೇಲೆ ಮೇಕಪ್ ಮಾಡ್ಕೊಬೇಕಂದ್ರೆ ಏನು ಅಪ್ಲಿಫ್ಟೆಡ್ ಆಗಿ ಕಾಣಿಸ್ಬೇಕು, ಇನ್ನು ಸ್ಲಿಮ್ಮಾಗಿ ಕಾಣಿಸ್ಬೇಕು ನಮ್ಮ ಫೇಸ್. ಆಗ ನೋಡಿ, ಈ ರೀತಿ ನಾವು ಮೇಲಕ್ಕೆ ಅಪ್ಲೈ ಮಾಡಿದಾಗ ಚೀಕ್ ಬೋನ್ ಮೇಲೆ ನಿಮ್ಮ ಫೇಸ್ ಅಪ್ಲಿಫ್ಟೆಡ್ ಆಗಿ ಕಾಣುತ್ತೆ, ಒಂದು ಡೆಫಿನೇಷನ್ ಕೂಡ ಇರುತ್ತೆ. Let's talk about contour. Wet and ವೈಲ್ಡ್ನ contour shade ತೊಗೊಂಡಿದ್ದೀನಿ. ಕಾಂಟೋರ್ ಅಪ್ಲೈ ಮಾಡುವಾಗ ಏನು ತಪ್ಪು ಮಾಡ್ತೀವಿ ಅಂದರೆ, ಸಾಮಾನ್ಯವಾಗಿ ನೋಡಿ ಈ ರೀತಿ ವೈಪಿಂಗ್ ಮೋಷನಲ್ಲಿ ಹಾಕ್ತೀವಿ. ಆಲ್ದೋ ನಾವು ಹಾಕ್ತಿರೋವಂಥ ಪೊಸಿಷನ್ ಏನಿದೆ ಅದು ಕರೆಕ್ಟಾಗಿದೆ ಚಿಕ್ ಬೋನ್ ಮೇಲೆ, ಬಟ್ ನಾವು ಹಾಕ್ತಿರೋ ರೀತಿ ಸರಿಗಿಲ್ಲ. You shouldn't swipe like this. ಈ ರೀತಿ ಒರೆಸೋ ಮೋಷನಲ್ಲಿ ಹಾಕಬಾರ್ದು. ಕರೆಕ್ಟಾಗಿ ಹೇಗೆ ಹಾಕಬೇಕು ಅನ್ನೋದನ್ನು ನೋಡಿ. ಸ್ವಲ್ಪ ಸ್ವಲ್ಪ ಕಾಂಟೋರ್ ತೊಗೊಳ್ಳಿ, ಅದನ್ನು ಡಸ್ಟ್ ಮಾಡ್ಕೊಳ್ಳಿ. ಚೀಕ್ ಬೋನ್ ಏನು ಹೇಗೆ ಫೀಲ್ ಮಾಡೋದಂದರೆ ನೋಡಿ, ಆ ಒಂದು ಶ್ಯಾಡೋ ನಿಮ್ಮ ಫೇಸ್ ಮೇಲೆ ಎಲ್ಲಿ ಕ್ರಿಯೇಟ್ ಆಗುತ್ತೆ ಹಂಗೆ ಈ ರೀತಿ ಫಿಶ್ ಫೇಸ್ ಮಾಡಿದಾಗ ಆ ಒಂದು ಶ್ಯಾಡೋ ಕ್ರಿಯೇಟ್ ಆಗುತ್ತೆ ನ್ಯಾಚುರಲ್ ಆಗಿ. ಅದ್ರ ಮೇಲೆ ನೀವು ಡ್ಯಾಬ್ ಮಾಡಬೇಕು. ಲಿಟ್ರಲಿ ಡ್ಯಾಬ್ ಮಾಡ್ತಾ ಮಾಡ್ತಾ ಏನಾಗಬೇಕಂದ್ರೆ, ನೀವು ಹಾಕಿರುವಂಥ ಬ್ಲಷ್ಗೂ ಕಾಂಟೋರ್ಗೂ ಶೇಡ್ಗೂ ವ್ಯತ್ಯಾಸನೇ ಇರಬಾರ್ದು, ಅಂದರೆ ಕಾಣಿಸ್ಬಾರ್ದು ಇಲ್ಲಿ ಬ್ರೌನ್ ಹಾಕಿದ್ದೀರಾ, ಇಲ್ಲಿ ಪಿಂಕ್ ಹಾಕಿದ್ದೀರಾ ಅಂತ ಏನೋ. You should blend it such a way, ಓಕೆನಾ? Makeup is all about blending. ನೀವು ಎಷ್ಟು ಚೆನ್ನಾಗಿ ಯಾ ಕರೆಕ್ಟ್ ಪ್ಲೇಸಲ್ಲಿ ಎಷ್ಟು ಪ್ರಾಡಕ್ಟ್ ತೊಗೊತಿದ್ದೀರಾ ಅಷ್ಟು ತೊಗೊಂಡು ಬ್ಲೆಂಡ್ ಕರೆಕ್ಟಾಗಿ ಮಾಡಿದಾಗ ಆಲ್ವೇಸ್ ನಿಮ್ಮ makeup looks very very stunning as well as natural also. So ಈಗ ಏನಾಗ್ತಿದೆ, ನಾನು ಕರೆಕ್ಟಾಗಿ ಫ ಕಾಂಪ್ಯಾಕ್ಟ್ ಅಪ್ಲೈ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಶ್ಯಾಡೋ ನಮ್ಗೆ ಎಲ್ಲಿ ಬೀಳುತ್ತೆ ಅಲ್ಲಿ ಬಿದ್ದಿದೆ, which looks even more ಏನು ಹೇಳೋದು, ಸ್ಲಿಮ್. ಸ್ಲಿಮ್ ಅನ್ನೋದಕ್ಕಿಂತ ಒಂದು ಡೈಮೆನ್ಷನ್ ಹೋಲ್ಡ್ ಮಾಡುತ್ತೆ ನಮ್ಮ ಫೇಸ್. ನಮ್ಮ ಫೇಸ್ ಕೂಡ ಅಪ್ಲಿಫ್ಟೆಡ್ ಆಗಿ ಕಾಣುತ್ತೆ, ತುಂಬ ಚಬ್ಬಿಯಾಗಿ ಎಲ್ಲ ಕಾಣೋದಿಲ್ಲ ಫೇಸ್. ಸೊ ಎಲ್ಲೆಲ್ಲಿ ನಿಮಗೆ ಶ್ಯಾಡೋ ಬೇಕು ನೋಡಿ, ಮೂಗಿನ ಸೈಡ್ಸಲ್ಲಿ ಮತ್ತು ಹೇರ್ ಲೈನ್ಸ್ ಮೇಲೆಲ್ಲ ಹಾಕ್ಬೋದು. ಈಗ ಇನ್ನೊಂದು ಟ್ರಿಕ್ ಏನಂದರೆ, ಫೌಂಡ್ ಒಂದು ಕನ್ಸಿಲರ್ ಜೊತೆ ಈ ರೀತಿ ಒಂದು ಲೈಟ್ ಪೌಡರ್ ಏನಾದರೂ ಕೊಟ್ಟಿದ್ರೆ ಅದನ್ನು ನೀವು ಕೆಳಗಡೆ ಹಾಕ್ಕೊಳ್ಳಿ, which this is used as highlighting.
ಲೈಟರ್ ಶೇಡ್ ಆಫ್ ಕನ್ಸಿಲರಿಂದ ಕೂಡ ಹೈಲೈಟ್ ಮಾಡೋದು ನೋಡಿರ್ತೀರ. ಈ ಏರಿಯಾಸಲ್ಲಿ ಹೈಲೈಟ್ ಮಾಡೋದು ಅಂದರೆ ಕಣ್ಣಿನ ಕೆಳಗಡೆ, ಕಣ್ಣಿನ ಕೆಳಗಡೆ ಅಂದರೆ ಲೋವರ್ ಲ್ಯಾಶ್ ಲೈನ್ ಮೇಲೆ ಕಾಂಟೋರ್ಗೆಲ್ಲ ಅಪ್ಲೈ ಮಾಡಿದ್ವಿ, ಅದ್ರ ಕೆಳಗಡೆ ನಾನು ಹೇಗೆ ಸ್ವೈಪ್ ಮಾಡಿದೆ ಅಲ್ವಾ, ನೀವು ನೋಡ್ಬೋದು. ಆಗ ಏನಾಗುತ್ತೆ, ನೀವು ಮಾಡಿರುವಂಥ ಕಾಂಟೋರ್ ಇನ್ನೂ ಚೆನ್ನಾಗಿ ಎದ್ದು ಕಾಣುತ್ತೆ, ಅಷ್ಟು ಶಾರ್ಪಾಗಿ ಕಾಣೋದಿಲ್ಲ. ನಿಮ್ಮ ಫೇಸ್ನ ಒಂದು ಒಳ್ಳೆ ವೆಲ್ ಡಿಫೈನ್ಡ್ ಅಂದರೆ ಒಂದು ಇನ್ನೂ ಎಕ್ಸ್ಟ್ರಾ ಡೆಫಿನೇಷನ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಫೇಸ್ನ ಹೈಯೆಸ್ಟ್ ಪಾಯಿಂಟ್ಸ್ ಮೇಲೆ ಈ ರೀತಿ ಒಂದು lighter shade of concealer R ಈ ರೀತಿ ಬನಾನಾ ಪೌಡರ್ನ ಯೂಸ್ ಮಾಡ್ಬೋದು. ಸೊ ಇದು ಮಾಡಿಲ್ಲ ಅಂದರೂ ನಡೆಯುತ್ತೆ, because ಇದು ಒಂದು ಅಡ್ವಾನ್ಸ್ಡ್ ಮೆಥಡ್ ಅಂತ ಹೇಳ್ಬೋದು. ಈ ರೀತಿ ಕಾಂಟೋರ್ ಜೊತೆಗಿದ್ದರೆ ನೀವು ಟ್ರೈ ಮಾಡ್ಬೋದು, ಇಲ್ಲಾಂದರೆ you can just leave it. ಕರೆಕ್ಟಾಗಿ ಕಾಂಟೋರ್ ಹಾಕಿದ್ರೆ ಸಾಕು. ಈಗ ಇಷ್ಟು ಹೆವಿಯಾಗಿ ಮೇಕಪ್ ಮಾಡಿರೋ ಕಡೆ ಅಂದರೆ black and brown in case ನೀವು ಕರೆಕ್ಟಾಗಿ ಮಾಡಿ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಎಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ, ಅಂದರೆ ಡಾರ್ಕ್ ಕಲರ್ಸ್ I ಮೇಕಪ್ಪಲ್ಲಿ ಜಾಸ್ತಿ ಇದೆ, ಚೀಕಲ್ಲಿ ವೈಬ್ರೆಂಟ್ ಪಿಂಕ್ ಆ ಥರ ಏನಾದರೂ ಇದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಯಾವತ್ತು lighter shade of lipstick use ಮಾಡಬೇಕು, ಲೈಟ್ ನ್ಯೂಡ್ ಹಾಕಬೇಕು. ಅಷ್ಟು ಮೇಕಪ್ ಮಾಡಿ ನಾವು ಡಾರ್ಕ್ ಬೋಲ್ಡ್ ಲಿಪ್ ಕಲರ್ ಹಾಕಿದ್ರೆ ಇದ್ದಿದ್ದು ಗಾಡಿಯಾಗಿ ಕಾಣುತ್ತೆ. ಯಾವತ್ತೂ ಅಷ್ಟು ನಮ್ಮ ಫುಲ್ ಫೇಸ್ ಮೇಕಪ್ ಮಾಡಿದ ನಂತರ ಮಾಡಿದ ನಂತರ ಆ ಒಂದು ಮೇಕಪ್ನ ಇನ್ನೂ ಬ್ಯೂಟಿಫುಲ್ಲಾಗಿ ಫಿನಿಶ್ ಮಾಡುವಂಥ ಪವರ್ ಏನಕ್ಕಿರೋದಂದರೆ ಲಿಪ್ಸ್ಟಿಕ್ಕಿಗೆ ಇರೋದು. ಕರೆಕ್ಟಾಗಿ ಸೆಲೆಕ್ಷನ್ ಆಫ್ ಕಲರ್ ಕರೆಕ್ಟಾಗಿರಬೇಕು. ಇವಾಗ ರೈಟ್ ಸೈಡಲ್ಲಿ ನೀವು ನೋಡ್ತಿದ್ದೀರಾ, ಇಲ್ಲಿ ಒಂದು ಬ್ಲ್ಯಾಕ್, ಬ್ರೌನ್, ಆಮೇಲೆ ಪಿಂಕ್, ಅಂದರೆ ನನ್ನ ಚೀಕ್ ಮೇಲೆ ಪಿಂಕ್ ಇದೆ. So much of colour is already going on. ಈಗ ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಒಂದು ಪ್ರಾಪರ್ ಒಂದು ಬ್ರೌನ್ ನ್ಯೂಡ್ ಲಿಪ್ ಕಲರ್ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಅಪ್ಲೈ ಮಾಡ್ತಿದ್ದೀನಿ. ಇದೇನಾಗ್ತಿದೆ ಅಂದರೆ, ಏನು ಕ್ರಿಯೇಟ್ ಮಾಡ್ತಿದೆ ಅಂದರೆ ಆ ಒಂದು ಕರೆಕ್ಟಾಗಿ ಬ್ಯಾಲೆನ್ಸ್ ಇದೆ, ಸೆಲೆಕ್ಷನ್ ಆಫ್ ಕಲರ್ಸ್ ಕೂಡ ಚೆನ್ನಾಗಿದೆ. It looks more natural and beautiful, flawless makeup ಏನಂತೀವಿ ಆ ರೀತಿ ಕಾಣಿಸ್ತಿದೆ. So which you can see, selection of colours is all good. ಈಗ ಈ ಈ ಸೈಡ್ ನೀವು ನೋಡ್ಬೋದು, ಪಿಂಕ್, ಆಮೇಲೆ dark pink on your lip, ಆಮೇಲೆ ಇಲ್ಲಿ ಕೂಡ black smoky eye, extra winged eyeliner which looks very very gaudy. So ನಿಮಗೇನು ಅನ್ನಿಸುತ್ತೆ ಈ ಕಂಪ್ಲೀಟ್ ವಿಡಿಯೋ ನೋಡಿ ಅನ್ನೋದನ್ನು ನನಗೆ ಕ ಕೇಳೋಕೆ ಇಷ್ಟ ಇದೆ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ನಾನು ಕೂಡ ಅಷ್ಟೇ, ಐ ಇವಾಗ ಕೂಡ ನಾನು ಮೇಕಪ್ಪಲ್ಲಿ ಪರ್ಫೆಕ್ಟ್ ಅಂತ ಹೇಳ್ಕೊಳ್ಳೋಕೆ ಇಷ್ಟ ಅಲ್ಲ. I still do mistakes, but ತುಂಬಾ ಕಡಿಮೆ ಆಗಿದೆ. ಇದೆಲ್ಲ ನಾನು ಮಾಡ್ತಿದ್ದಂಥ ಮಿಸ್ಟೇಕ್ಸ್ನ ಬೇಸಿಸ್ ಮೇಲೆ ಈ ಒಂದು ಮೇಕಪ್ ವಿಡಿಯೋ ನಾನು ಮಾಡಿರೋದು. ಮೇಕಪ್ನ ಸೆಟ್ ಮಾಡಿ ಸೆಟ್ ಮಾಡೋದು it's very very important. ಏನಂದರೆ ನಿಮ್ಮ ಫೇಸ್ ಮೇಲೆ ಆ ಸರ್ಫೇಸ್ ಮೇಲೆ ಏನಾದರೂ ಪೌಡರಿ ಪೌಡರಿ ಏನಾದರೂ ಇದ್ದರೆ, ಎಕ್ಸ್ಟ್ರಾ ಪ್ರಾಡಕ್ಟ್ ಏನಿದ್ರೆ ಅದು ನಿಮ್ಮ ಸ್ಕಿನ್ ಮೇಲೆ ನೀಟಾಗಿ ಸೆಟ್ ಆಗುತ್ತೆ, making it long lasting also. So always remember, ಮೇಕಪ್ಪಲ್ಲಿ ಎರಡು ಇಂಪಾರ್ಟೆಂಟ್ ರೂಲ್ಸ್ ಏನಿದೆ. ಒಂದು ಏನಂದರೆ ನೀವು ಸೆಲೆಕ್ಷ ಸೆಲೆಕ್ಟ್ ಮಾಡುವಂಥ ಒಂದು ಪ್ರಾಡಕ್ಟ್ ಶೇಡ್ಗಳೇನಿದೆ ಅದು ಕರೆಕ್ಟಾಗಿರಬೇಕು, ನಿಮ್ಮ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಅಂದರೆ ಕನ್ಸೀಲರ್, ಫೌಂಡೇಶನ್, ಪೌಡರ್ ಹಾಗೂ ಐಬ್ರೋ ಶೇಡ್ ಇದೆಲ್ಲನೂ ನಾನು ಸೇರಿಸಿ ಹೇಳ್ತಾ ಇದ್ದೀನಿ.
ಒಂಚೂರು ಡಾರ್ಕ್ ಇದ್ರೂ ನಡೆಯುತ್ತೆ, ಲಿಟಲ್ ಡಾರ್ಕ್ ಇದ್ರೂ ನಡೆಯುತ್ತೆ. ಬಟ್ ಲೈಟ್ ಆಗಿಬಿಟ್ರಂತೂ, ಲೈಕ್ ಫೌಂಡೇಶನ್, ಕನ್ಸಿಲರ್ ಎಲ್ಲ ಲೈಟ್ ಆಗಿಬಿಟ್ರೆ ಏನಾಗುತ್ತೆ ನಿಮಗೆ ಈ ವಿಡಿಯೋಲಿ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಡೆಫಿನೆಟಾಗಿ ಹೆಲ್ಪ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮಗೇನಾದರೂ ಇನ್ನೂ ಎಕ್ಸ್ಟ್ರಾ ಡೌಟ್ ಇದ್ದರೆ ನನಗೆ ಕಮೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I would love to answer. ನನಗೆ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡ್ತಾ ನೋಡ್ತಾ ತುಂಬಾ ಖುಷಿಯಾಗುತ್ತೆ. ನೀವು ಎಷ್ಟು ಓಪನ್ ಹಾರ್ಟೆಡ್ಲಿ ತುಂಬ ಟೈಮ್ ತೊಗೊಂಡು ಲೆಂತಿ ಕಮೆಂಟ್ಸ್ನ ಟೈಪ್ ಮಾಡಿ ಕಳಿಸ್ತೀರಾ. I feel so good and so special. ಇಷ್ಟು ಚೆನ್ನಾಗಿ ನನ್ನ ವೀಡಿಯೋಸ್ ನಿಮಗೆ ರೀಚ್ ಆಗ್ತಿದೆ ಅಂತ ನನಗೆ ಖುಷಿ ಆಗುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾರೆ, ಹೀಗೆ ಒಳ್ಳೊಳ್ಳೆ ಕಾಂಟೆಂಟ್ ನನ್ನ ಮೇ ಚಾನಲಲ್ಲಿ ಬರ್ತಿರುತ್ತೆ, ನೋಡಿ ಎಂಜಾಯ್ ಮಾಡಿ, ನೀವು ಕೂಡ ಜೊತೆನಲ್ಲಿ ಕಲೀರಿ ಅಂತ ಹೇಳ್ತಾ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. See all in my next video. Take care, bye.